ಪ್ರೆಸ್ ಕ್ಲಬ್ ಬೀಗ ಹಾಕ್ಬಿಟ್ಟಿದ್ದಾರೆ ಇಲ್ಲಿ ಎನ್.ಆರ್ ಪುರದಲ್ಲಿ. ಈಗ ನೋಡಿ, ನಾನು ಇಲ್ಲಿ ಪ್ರೆಸ್ ಕ್ಲಬ್ ಎದುರುಗಡೆ ಬಂದು ಕೂತ್ಕೊಂಡಿದ್ದೀನಿ. ಆ ಪ್ರೆಸ್ನವರೆಲ್ಲ ಹೆದರಿ ಇದು ಮಾಡಿದ್ದಾರೆ. ಇಲ್ಲೆಲ್ಲ ಪೊಲೀಸರು ನಿಲ್ಲಿಸಿದ್ದಾರೆ. ಪ್ರೆಸ್ನವ್ರಿಗೆ ಹೆದರ್ಸ್ತಾ ಇದಾರಲ್ರಿ, ಏನಿದು ಎಮರ್ಜೆನ್ಸಿನಾ? ಅದೇ ಇಲ್ಲಿ ಪ್ರೆಸ್ನವ್ರು ನಿಮ್ಮ ಕಡೆಯವ್ರು ಯಾರು, VK ಅವರು ಯಾರು ಇದ್ದಾರಾ? ನೀವೆಲ್ಲಿ ಯಾವ ಇದರಲ್ಲಿ ಸ್ವಲ್ಪ ನೀವು ಮಾತಾಡಿ. ನೀವು ಪ್ರೆಸ್ನವ್ರು ಯಾಕೆ ಹೆದರ್ಬೇಕು ರೀ? ಅಲ್ಲ, ನಾನು ಹೇಳೋದು ಪ್ರೆಸ್ನವ್ರು ಯಾಕೆ ಹೆದರ್ಬೇಕು ಇವರಿಗೆ? ಹಾಕಿದ್ದಾರೆ, ಹಾಕಿ ಇಲ್ಲಿ ಪೊಲೀಸರು ನಿಂತಿದ್ದಾರೆ. ಸ್ವಲ್ಪ ಮಾತಾಡಿ ನನಗೆ ಹೇಳಿ ಸರ್. ಹಾಂ, ಓಕೆ. ರಾತ್ರಿ ನಾವು ಎನ್.ಆರ್ ಪುರಕ್ಕೆ ಬಂದಿವಿ, ರಾತ್ರಿ 1:30ಗೆ.
ನನ್ನ ಕಡೆ ಇಲ್ಲ, ನನ್ನ ಕಡೆ ಇರುತ್ತೆ.
ಹೌದು.
ಮನುಷ್ಯ.
ಭಾಳ ಚೆನ್ನಾಗಿ ಕವರ್.
ಹಾಂ, ಇಲ್ಲಿದೆ.
ಫೋನ್ಗಳು ಬರ್ತಾ ಇದ್ದಾವೆ. ನಿಮಗೆ ಧನ್ಯವಾದ. ಈಗ ಎನ್.ಆರ್ ಪುರಕ್ಕೆ ಬಂದೀವಿ ನಾವು, ರಾತ್ರಿನೇ ಬಂದೀವಿ, 1:30ಗೆ ಬಂದೀವಿ. ಇಲ್ಲಿ ಪ್ರೆಸ್ನವ್ರಿಗೆಲ್ಲ ಹೆದರ್ಸ್ತಾ ಇದ್ದಾರೆ ಪೊಲೀಸರು. ಈಗ ಪ್ರೆಸ್ ಕ್ಲಬ್ ಹತ್ರ ಬಂದು ನಿಂತು ಪೊಲೀಸರೆಲ್ಲ ನಿಲ್ಲಿಸಿ ಅವ್ರು ಬೀಗ ಹಾಕಿ ಹೋಗ್ಬಿಟ್ಟಿದ್ದಾರೆ. ಹಾಂ, ಈಗ ಅವ್ರು ಹೆದರಿ ಸಾಯ್ತಾ ಇದ್ದಾರೆ. ಏನು ಹೆಂಗೆ ಅರ್ಥ ಆಗ್ತಾ ಇಲ್ಲ. ನಾನು ಪ್ರೆಸ್ ಕ್ಲಬ್ ಮುಂದೆ ಇಲ್ಲಿ ಕೂತಿದ್ದೀನಿ, ಬೀಗ ಹಾಕಿ ಪೊಲೀಸರು ನಿಂತ್ಕೊಂಡಿದ್ದಾರೆ. ಹಾಂ,
ಆಯ್ತು.
ಅದೇ ವಿಚಿತ್ರ ಆಯ್ತು ಇದು. ಇದು ಭಾಳ ದಾದಾಗಿರಿ ಆಯ್ತು ಇದು.
ಹೌದು.
ಅದು ಇದು ಇವ್ರು ಹೋಗ್ತಲೇ ಏನಾದರೂ ಮಾಡ್ತಾರೆ, ಕೇಸ್ ಮಾಡ್ತಾರೆ ಅಂತ ಹೇಳಿ ನಾನು ಅಂತ ನಿಮಗೆ ಇಲ್ಲ. ಆಯಿತು, ನೋಡೋಣ, ಅಲ್ಲೇ ಅದು ವಿಷಯ ತೋರಿಸೋಣ ಅಂತೇಳಿ ನಾನು ನಿಮಗೆ ಹೇಳಿದೆ. ಹಾಂ, ನಾನೊಂದು ಹಾಂ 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 ಹಾಂ, ಸರಿ ಸರಿ ಸರಿ. ನಾನೊಂದು ವಿಡಿಯೋ ಮಾಡಿ ಕಳಿಸ್ತೇನೆ. ಹಾಂ ಹಾಂ, ಓಕೆ, ಆಯಿತು ಆಯಿತು. Good.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.